ಮಾನ್ಯ ಕಾರ್ಮಿಕ ಸಚಿವರಲ್ಲಿ ನಂದೊಂದು ವಿನಂತಿ ಸರ್, ದಯಮಾಡಿ ಸರ್ ಪ್ಲೀಸ್. ಯಾಕೆಂದ್ರೆ ಇಲ್ಲೆಲ್ಲರೂ ಇರೋವಂಥವ್ರು ಹೊರಗುತ್ತಿಗೆ ನೌಕರರು, ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ತಗೊಂಡು ಜೀವನ ಮಾಡ್ತಾರೆ. ಆದ್ರೆ ಆ ಪೇಮೆಂಟ್ ಕೂಡ ಕರೆಕ್ಟಾಗಿ ಅವ್ರ ಖಾತೆಗೆ ಹೋಗಲ್ಲ. ಏಜೆನ್ಸಿ ಮಧ್ಯವರ್ತಿ ಹಾವಳಿನ ತಪ್ಸಕ್ ನೀವೊಂದು ಸಹಕಾರ ಸಂಘನ ಸ್ಥಾಪನೆ ಮಾಡ್ತೀರಾ. ಅದು ಇಲ್ಲಿ ನೆ- ಮೆರೆದಿರುವಂಥ ಏನು ಪ್ರಮುಖರು ಅಷ್ಟೇ ಬಂದಿರೋದು. ನಾವೆಲ್ಲ ಪದಾಧಿಕಾರಿ ಕರೆ ಕೊಟ್ಟಿದ್ರೆ ಒಂದು ದೊಡ್ಡ ಸಮಾವೇಶ ಮಾಡಬೇಕಿತ್ತು, ಬಟ್ ಸಮಯದ ಅಭಾವ ಇತ್ತು. ಹಂಗಾಗಿ ಅತಿ ತುರ್ತಾಗಿ ಕಾರ್ಯಕ್ರಮನ ಆಯೋಜಿಸಿದ್ವಿ ನೀವು ಬ- ಬರ್ತಾ ಇರೋ ಹಿನ್ನೆಲೆ. ಆದರೆ ನಮ್ಮ ಎಲ್ಲ ಎಂಪ್ಲಾಯೀಸ್ಗೂ ಅನ್ಯಾಯ ಆಗ್ತಿರೋದು ಏನೀಗ ಅಂದರೆ ಸರ್, ಸ್ಟೇ ತಂದ್ಬಿಟ್ಟಿದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಸರ್ ಅದು. ಆದರೆ ಸೊಸೈಟಿ ವಿಚಾರವಾಗಿ ಅದೀಗ ಉಪಸಮಿತಿ ರಚನೆ ಆಗಿದೆ. ಅದೊಂದು ನಮಗೀಗ ಎಲ್ಲ ಹೊರಗುತ್ತಿಗೆ ನೌಕರರಿಗೊಂದು ಆನೆ ಬಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಂಥ ದಿಟ್ಟ ಹೆಜ್ಜೆನ ಇಟ್ಟಂತ ಒಬ್ಬ ಮೊಟ್ಟ ಮೊದಲ ನಾಯಕ ಯಾರು ಇದ್ರೆ ಪಕ್ಷಾತೀತವಾಗಿ ನಾಯ- ನಾಯಕರು ಅಂದ್ರೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು. ಯಾಕೆ ಗೊತ್ತಾ,
ಏ ಜಕರ್ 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 ಏಯ್
ಅವರು ಸಾಹೇಬ್ರದ್ದು ಒಂದು ಪೇಜ್ ಇದೆ, ಫೌಂಡೇಶನ್, ಸಂತೋಷ್ ಲಾಡ್ ಫೌಂಡೇಶನ್ ಅಂತ. ಪ್ರತಿದಿನ ನೋಡ್ತೀನಿ ನಾನು. ಅವರು ನೊಂದವರಿಗೆ ವಿದ್ಯಾ ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಅಂಗಡಿ ಮುಂಗಟ್ಟುಗಳನ್ನ ಹಾಕೊಡ್ಬೋದು, ಎಲ್ಲ ಮಾಡ್ತಾ ಇದ್ದಾರೆ.
ಏಯ್ ಕೂಗ್ಬೇಡ, ಸುಮ್ಮನೆ ಮಾರ.
ನಾನು ಅದು ಪ್ರತಿದಿನ ನೋಡ್ತೀನಿ. ಅದು ಯಾಕೆ ನಾನು ಫಾಲೋ ಇರೋದ್ರಿಂದ ದಿನ ವಿಡಿಯೋಸ್ ಬರುತ್ತೆ ಸರ್ ನನಗೆ. ನಿಮ್ಮ ಫೌಂಡೇಶನ್ ಕಲಘಟಗಿ ಕ್ಷೇತ್ರದಲ್ಲ, ವಿಧಾನಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಇವ್ರದ್ದು ಒಂದು ತಂಡ ಇದೆ, ತಂಡ ರಚನೆ ಮಾಡಿದ್ದಾರೆ. ಆ ತಂಡದ ಮುಖೇನ ಒಂದು ಉತ್ತಮವಾದ ಕಾರ್ಯ ಮಾಡ್ತಿದ್ದಾರೆ. ನಾವು ಸೊಸೈಟಿ ಮಾಡಿದ್ರು ಅಂತ ಅಭಿನಂದನೆ ಸಲ್ಲಿಸ್ತಿಲ್ಲ, ಒಂದು ಈ ರೀತಿ ಅಂತ ಸಮಾಜಮುಖಿ ಅಂತ ಕೆಲಸವನ್ನ ಪಕ್ಷಾತೀತವಾಗಿ, ನೀನ್ ಯಾವ ಪಕ್ಷ ಅಂತ ಕೇಳಲ್ಲ, ನೀನ್ ಯಾವ ಧರ್ಮ, ನೀನ್ ಯಾವ ಜಾತಿ ಕೇಳಲ್ಲ, ಅವ್ರ ಕಷ್ಟ ಅಂತ ಅಂದ್ರೆ ಸಾಕು ಮಿಡಿಯುವ ಹೃದಯ ಅದು ಸಂತೋಷ್ ಲಾಡ್ ಸಾಹೇಬರು. ಅದಕ್ಕೋಸ್ಕರ ನಾನು ಇವ್ರ ಮುಂದೆ ಬೇಡಿಕೆ ಇಡೋಂಥದ್ದು ಸರ್ ಜಾಸ್ತಿ ಏನಿಲ್ಲ, ನಾವು ಏನು ಕಾಯಂ ಕೇಳಲ್ಲ ಸರ್. ಒಂದು ಸೇವಾ ಭದ್ರತೆ ಮಾಡ್ಲಿಕ್ಕೆ ನೀವೀಗ ಡಿ ಸಿ ಅಂಡರಲ್ಲಿ ಒಂದು ಉತ್ತಮವಾದಂಥ ಒಂದು ಯೋಜನೆ ರೂಪಿಸಿದ್ದೀರಾ. ಅದು ಅಧಿಕೃತವಾಗಿ ಲಿಖಿತ ರೂಪದಲ್ಲಿ ಬಂದು ಲಕ್ಷಾಂತರ ನೌಕರರ ಬಾಳಿಗೆ ದಾರಿದೀಪ ಆಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಸರ್. ಮತ್ತೆ ಕನಿಷ್ಠ ವೇತನ, ಇವತ್ತಿನ ಜೀವನ ಮಟ್ಟದ ಸುಧಾರಣೆಗೆ ಕೊಡ್ತಾ ಇರುವಂಥ ಕನಿಷ್ಠ ವೇತನ ತುಂಬಾ ಕಡಿಮೆ ಸರ್. ಏಕೆಂದ್ರೆ ನಾವು ಕೂಡ ಸರ್ಕಾರಿ ನೌಕರರ ಸಮವಾಗಿ ಕೆಲಸ ಮಾಡ್ತೀವಿ ಸರ್. ಆದ್ರೆ ಸಿಗೋ ಅಂಥದ್ದು ಬರೀ ಹತ್ತನ್ನೆರಡು ಸಾವಿರ, ಅದು ಕೂಡ ಎರಡು ಮೂರು ತಿಂಗಳಾದ್ರೂ ಕೂಡ ಪೇಮೆಂಟ್ ಹಾಕಲ್ಲ. ಕೆಲವು ಕಡೆ ಎಂಟತ್ತು ತಿಂಗಳಾದ್ರೂ ಕೂಡ ಪೇಮೆಂಟ್ ಹಾಕಲ್ಲ ಸರ್. ಸರ್ ರಾಯಚೂರಲ್ಲಿ ಸರ್ ಹನ್ನೊಂದು ತಿಂಗಳು ಪೇಮೆಂಟ್ ಆಗಿಲ್ಲ ಸರ್. ಆದ್ರೆ ಅಣ್ಣ ಒಂದ್ ನಿಮಿಷ ದಯಮಾಡಿ ಡಿಸ್ಟರ್ಬ್ ಮಾಡ್ಬೇಡ, ಅವ್ರಿಗೆ ಸಮಯ ಇದೆ ಇಲ್ಲ ಅಣ್ಣ.
ಏಯ್ ಸುಮ್ಮನೆ ಮಾರ, ಎಷ್ಟು ಮಾತಾಡ್ತೀಯ? ಸುಮ್ಮನೆ ಮಾತಾಡ್ತಾರೆ, ಒಳ್ಳೆ ವಿಚಾರ ಮಾತಾಡೋ. ಸುಮ್ಮನೆ ಯಾಕೆ ಹಂಗೆ ಕೂಗಾಡ್ತೀಯ? ಮಾತಾಡಿ ಮಾತಾಡೋದು ಅಧ್ಯಕ್ಷರು ಮಾತಾಡೋಂಗಿಲ್ಲ.
ಸರ್ ರಾಯಚೂರಲ್ಲಿ ಹನ್ನೊಂದು ತಿಂಗಳು ಪೇಮೆಂಟ್ ಆಗಿಲ್ಲ ಸರ್. ನಾವು ಕಾರ್ಮಿಕ ಇಲಾಖೆಗೆ ದೂರನ್ನ ಸಲ್ಲಿಸ್ತೀವಿ, ಅದಕ್ಕೆ ಪ್ರತಿಯಾಗಿ ಹದಿನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ದಂಡನ ವಿಧಿಸುತ್ತೆ. ಆದ್ರೂ ಬುದ್ಧಿ ಕಲ್ತಿಲ್ಲ. ಇವತ್ತಿಗೂ ಕೂಡ ಸರ್ ಎಂಟು ತಿಂಗಳು ಪೇಮೆಂಟ್ ರಾಯಚೂರವ್ರಿಗೆ ಪೆಂಡಿಂಗ್ ಇದೆ ಸರ್. ತುಂಬಾ ನೋವಿನಿಂದ ನಾನು ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ರಾಜ್ಯಾಧ್ಯಕ್ಷ ಆದ್ಮೇಲೆ ಹದಿನೆಂಟು ಜಿಲ್ಲೆಯ ಪ್ರವಾಸ ಮಾಡಿದ್ದೀನಿ ಸರ್. ಹದಿನೆಂಟು ಜಿಲ್ಲೆಯಲ್ಲಿ ರಾಯಚೂರಿನಂತ ಗೋಳು ನಾನು ಎಲ್ಲೂ ನೋಡಿಲ್ಲ ಸರ್. ನಿಜಕ್ಕೂ ತುಂಬಾ ನೋವಾಗುತ್ತೆ. ದಯಮಾಡಿ ಕಾರ್ಮಿಕರ ಕನಿಷ್ಠ ವೇತನವನ್ನು ಈ ಸಾಲಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಎಲ್ಲರ ಒಂದು ಮಾನವೀಯತೆ ದೃಷ್ಟಿಯಿಂದ ನೀವು ದಯಮಾಡಿ ಒಂದು ಇಪ್ಪತ್ತು ಇಪ್ಪತ್ತೊಂದು ಸಾವಿರನಾರು ಕನಿಷ್ಠ ಪಕ್ಷ ಕೈ ಸಿಗಂಗ್ ಮಾಡಿಕೊಟ್ರೆ ನಿಮ್ಮನ್ನ ದಿನ ಎಲ್ಲರೂ ಫೋಟೋ ಹಿಡ್ಕೊಂಡು ಪೂಜೆ ಮಾಡ್ತೀವಿ ಸರ್. ದಯಮಾಡಿ ಸರ್, ನಾನು ಈ ಮೂಲಕ ಹೇಳ್ತಾ ಇದೀನಿ. ಯಾಕೆಂದ್ರೆ ನಿಮ್ಮ ಯೋಜನೆಗಳು ನಾನು ನೋಡ್ತಾ ಇರೋದು ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ಗಿಗ್ಗು ಮಸೂದೆ ಮಂಡಿಸಿದಿರ್ಬೋದು, ಯಾಕೆಂದ್ರೆ ಕೆಳ ಹಂತದ ವರ್ಕರ್ನ ನೀವು ಗುರ್ತು ಮಾಡ್ತೀರಾ ಅಂದ್ರೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನೀವು ಏನು ಆಗಮಿಸಿದ್ದೀರಾ ಇದೇ ಪ್ರತ್ಯಕ್ಷ ಸಾಕ್ಷಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ ನಂದು ಬೇಡಿಕೆ ಏನಿಲ್ಲ ಸರ್, ಕಾರ್ಮಿಕರ ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡಿಕೊಟ್ಟು ಒಂದು ಸೊಸೈಟಿ ಮೂಲಕ ಇದು ಪೇಮೆಂಟ್ನ ಬರಂಗ್ ಮಾಡಿಕೊಟ್ರೆ ನಿಮಗೆ ಪುಣ್ಯ ಬರ್ತದೆ ಸರ್. ಧನ್ಯವಾದಗಳು.
ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು. ಜಿ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದಂಥ ಯೋಗೇಶ್ವರ ಎರಡು ಮಾತಾಡಬೇಕು ವಿನಂತಿ.
ಸಾಹೇಬ್ರು ಹೇಳಿದ್ರು, ನಿಜವಾಗ್ಲೂ ನಿಮಗೆ ಗೊತ್ತಿಲ್ಲ ಇವತ್ತು ಎಲ್ಲೆಲ್ಲಿ ರೌಂಡ್ಸ್ ಹೊಡೆದಿದ್ದಾರೆ ಅಂತ. ಇಡೀ ಚಿಕ್ಕಮಗಳೂರಲ್ಲಿ ಎಷ್ಟು ಕಷ್ಟಪಟ್ಟು ಎಷ್ಟೋ ಜನ ಅವ್ರ ಬಗ್ಗೆ ಕಣ್ಣೀರ್ ಹಾಕೊಂಡು ಕೇಳ್ತಾರೆ, ನೀವು ಬಂದ್ಮೇಲೆ ನಮ್ಗೆ ಎಷ್ಟೋ ಜನಗಳಿಗೆ ನೌಕರಿಗೆ ಹೆಲ್ಪ್ ಆಗಿದೆ, ಹೊರಗುತ್ತಿಗೆ ಅವ್ರಿಗೆ ಹೆಲ್ಪ್ ಆಗಿದೆ. ಹಾಗಾಗಿ ಅವ್ರು ಹೇಳಿದ್ರು, ಸರ್ ಇವತ್ತು ಖಂಡಿತ ಚಿಕ್ಕಮಗಳೂರು ಕಾರ್ಯಕ್ರಮ ನೀವು ನೋಡ್ಬೇಕಿತ್ತು, ಲಕ್ಷ ಸಾವಿರಾರು ಜನ ಲಕ್ಷಾಂತರ ಜನ ಅವ್ರನ್ನ ಇವತ್ತು ನೋಡೋಕ್ಕೋಸ್ಕರ ಎಲ್ಲೆಲ್ಲಿಂದ ಬಂದಿದ್ರು ಅಂತೇಳಿ. ಅವ್ರ ಕೆಲಸನ ಇವತ್ತು ರಾಜ್ಯ ವ್ಯಾಪ್ತಿ ನೋಡ್ಬೇಕು. ಇವತ್ತು ನೌಕರರಿಗೆ ಹೊರಗುತ್ತಿಗೆ ಆಗ್ಲಿ ಎಲ್ಲಾ ನೌಕರರಿಗೆ ಇವತ್ತು ಬಲ ಬಂದಿರೋದು ನಮಗೆ ಸಂತೋಷ್ ಲಾಡ್ ಸಂತೋಷ್ ಲಾಡ್ ಸರ್ರಿಂದ. ಅದೇ ರೀತಿ ಸ್ವರೂಪಣ್ಣವ್ರು ಆಗಮಿಸಿರೋದು ನಮಗೆ ತುಂಬಾ ಖುಷಿಯಾಗಿದೆ. ಹಾಗೆ ಇನ್ನೊಂದೇನು ಅಂತಂದ್ರೆ, ನಾವು ದೇವ್ರು ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ, ಇವತ್ತು ಕಾಣ್ತಾ ಇರೋದು ನಮ್ಗೆ ಸಂತೋಷ್ ಲಾಡ್ ಸವರ್ ಸರ್ ಮುಖಾಂತರ ನಾವು ಇವತ್ತು ದೇವ್ರು ನೋಡಕ್ ಇಚ್ಛೆ ಪಡ್ತೀವಿ ಅಂತ ಹೇಳ್ತಾ ಇದೀವಿ. ಇವರು ನಮ್ಮೆಲ್ಲರ ಪರವಾಗಿ ದೇವ್ರಿಗೆ ಹೆಚ್ಚಾಗಿದ್ದಾರೆ. ಅವರು ನಿಮ್ಮನ್ನ ನಿರ್ವಹಿಸಿ ನಮ್ಗೆಲ್ಲರಿಗೂ ಸಹ ಒಳ್ಳೇದ್ ಮಾಡ್ತಾರೆ ಅಂತ ಭಾವಿಸ್ತಾ ಇಷ್ಟು ಮಾತುಗಳನ್ನು ಮಾತಾಡಕ್ ಅವಕಾಶ ಮಾಡಿಕೊಟ್ಟಂತ ಸರ್ರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ಯುವ ನಾಯಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಅವರವರೇ, ಈ ನಿಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು, ಸ್ನೇಹಿತರಾಗಿರ್ತಕ್ಕಂಥ ಅಕ್ಷಯ್ ಅವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಸಂಘಟನೆಯ ಎಲ್ಲ ಪದ ಪದಾಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯಂದ್ರೆ, ಅಣ್ಣ ತಮ್ಮಂದಿರೇ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಅಕ್ಷಯ್ ಅವರು ಎರಡು ಮೂರು ವಿಚಾರಗಳನ್ನ ಹೇಳಿದ್ದಾರೆ. ನಾನು ಜಾಸ್ತಿ ಸಮಯ ತೊಗೊಳಕ್ ಹೋಗೋದಿಲ್ಲ. ಹೊರಗುತ್ತಿಗೆ ನೌಕರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲರಿಗೆ ಸೊಸೈಟಿ ಮುಖಾಂತರ ಯಾವ ಯಾವ ಜಿಲ್ಲೆಯಲ್ಲಿ ಯಾವ ಯಾವ ಇಲಾಖೆಯಿಂದ ಹೊರಗುತ್ತಿಗೆ ನೌಕರರು ಮಾಡ್ತಾ ಇದ್ದಾರೆ, ಆ ಸೊಸೈಟಿನಲ್ಲಿ ನೀವು ರಿಜಿಸ್ಟರ್ ಆಗಬೇಕು.
ಡಿ ಸಿ ನೇತೃತ್ವ ಇರ್ತಕ್ಕಂಥ ಸೊಸೈಟಿ ಮುಖಾಂತರ ಇನ್ನು ಮುಂದ್ಗಡೆ ನಿಮಗೆ ನೇರವಾಗಿ ದುಡ್ಡು ಅಲ್ಲೇ ಪಾವತಿ ಆಗಬೇಕು. ನಿಮಗೆ ಇ ಎಸ್ ಐ ಆಗಿರಲಿ, ಪಿ ಎಫ್ ಆಗಿರಲಿ, ಅಥವಾ ತಿಂಗಳ ತಿಂಗಳಿಗೆ ನಿಮಗೆ ದುಡ್ಡು ಸಿಗಬೇಕೆಂಬುದಕ್ಕೆ ಒಂದು ಸೊಸೈಟಿಯನ್ನು ಪ್ರಾರಂಭ ಮಾಡಿದ್ದೇವೆ. ಆಲ್ರೆಡಿ ಎಲ್ಲ ಜಿಲ್ಲೆಗಳಿಂದ ಸೊಸೈಟಿ ಪ್ರಾರಂಭ ಆಗಿ ರಾಜ್ಯ ಸರ್ಕಾರಕ್ಕೆ ಮೊನ್ನೆ ಸಚಿವ ಸಂಪುಟದಲ್ಲಿ ಕೂಡ ಬಂದಿತ್ತು. ಅದರಲ್ಲಿ ಸ್ವಲ್ಪ ಚರ್ಚೆ ಆಗಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಒಂದು ಸಬ್ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ. ಆ ಕ್ಯಾಬಿನೆಟ್ ಸಬ್ ಕಮಿಟಿ ಮುಖಾಂತರ ಆದ ನಂತರ ಮತ್ತೆ ನಮಗೆ ಅನುಮತಿ ಸಿಗುತ್ತೆ. ಅದರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸೊಸೈಟಿಗಳಲ್ಲಿ ಮುಖಾಂತರ ಕೆಲಸ ಮಾಡತಕ್ಕಂಥದ್ದೇನು ಹೊರಗುತ್ತಿಗೆ ನೌಕರಿದ್ದಾರೆ, ಇನ್ನು ಮುಂದೆ ನೇರವಾಗಿ ಸೊಸೈಟಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಭರವಸೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಆ? ಎರಡನೇದು.